ನಮಸ್ತೆ ಸ್ನೇಹಿತರೆ, ನೋಡಿ ಈ ದಿನದ ವಿಷಯ ಮನುಷ್ಯ ಸುಳ್ಳೆಂತಕ್ಕೆ ಹೇಳ್ತಾನೆ ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ಪೂರ್ತಿ ವಿಡಿಯೋ ನೋಡಿ, ತುಂಬ ಅಪಾರವಾದ ವಿಚಾರಗಳನ್ನ ತಿಳಿಸ್ಕೊಡ್ತೀನಿ. ಅದರಿಂದ ಆಗುವಂಥ ಲಾಭ ನಷ್ಟಗಳು ಸಹ ತಿಳಿಸ್ಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ, ಪೂರ್ತಿ ವಿಡಿಯೋ ನೋಡಿ ಸ್ನೇಹಿತರೆ. ನೋಡಿ, ಈ ಪ್ರಕೃತಿ ನೋಡಿ ಹೇಗಿದೆ ಅಂತ, ಅದು ಸತ್ಯವಾಗಿದೆ ತಾನೆ. ಆ ಪ್ರಕೃತಿನ ನಾವು ಸಹ ಒಂದು ಅಂಶ. ನೋಡಿ, ಯಾವ್ದಾನ ಒಂದು ಪ್ರಾಣಿ ಪಕ್ಷಿ, ಮೂಕ ಪ್ರಾಣಿ ಆಗ್ಲಿ, ಮರ ಗಿಡ ಆಗ್ಲಿ, ಏನಾರ ಆಗ್ಲಿ, ಅದ್ರ ಗುಣಲಕ್ಷಣ ಹೆಂಗಿದೆ, ಭಗವಂತ ಯಾವ ರೀತಿ ಅದನ್ನು ಸೃಷ್ಟಿ ಮಾಡಿದ್ದಾನೆ, ಹುಟ್ಟಾಗಿಂದ ಸಾಯೋವರೆಗೂ ಅದು ಬದಲಾಗೋದೇ ಇಲ್ಲ. ಅಂದ್ರೆ ಪ್ರಕೃತಿ ಧರ್ಮವಾಗಿ ಬದುಕುತ್ತೆ, ಪ್ರಕೃತಿ ಧರ್ಮವಾಗಿ ಬೆಳೆಯುತ್ತೆ, ಅದೇನೇನ್ ಮಾಡ್ಬೇಕು ಅದರ ಕ್ರಿಯೆಗಳನ್ನ ಮಾಡ್ಕೊಂಡು ಹೋಗುತ್ತೆ. ಆದ್ರೆ ಈ ಮನುಷ್ಯ ಮಾಡ್ತಾ ಒಂದೊಂದು ದಿವಸ ಒಂದೊಂದ್ ಥರ ವೇಷ, ಒಂದೊಂದ್ ಥರ ಭಾಷೆ, ಒಂದೊಂದ್ ಥರ ಮಾತು, ಸುಳ್ಳು, ವಂಚನೆ, ಮೋಸ ಈ ತರ ಮಾಡ್ಕೊಂಡು ಬರ್ತಾನೆ. ಇದಕ್ಕೆಲ್ಲ ಕಾರಣ ಏನು ಅಂದ್ರೆ ಇವನ ಇಂದ್ರಿಯ ಸುಖಗಳಿಗೋಸ್ಕರ ಆಸೆಗೆ, ಮತ್ತೆ ಇವನ ದುರಾಸೆಗೆ, ಇವನ ಸ್ವಾರ್ಥಕ್ಕೇನೆ. ನೋಡಿ, ಸತ್ಯ ಅಂತಂದ್ರೆ ನೋಡಿ ನಿರಂತರವಾಗಿರೋದು. ನೋಡಿ, ಸೂರ್ಯ ಚಂದ್ರ ಹೆಂಗೆ ಸತ್ಯ, ಪ್ರಕೃತಿ ಹೇಗೆ ಸತ್ಯ, ಗಾಳಿ ಸತ್ಯ, ಹೇಗೆ ಎಲ್ಲ ಸತ್ಯವಾಗಿದೆ, ಭಗವಂತ ಅನ್ನೋದು ಸತ್ಯ. ಆ ತರ ನಾವು ಇರ್ಬೇಕು. ಸತ್ಯ ಹೇಳ್ತಾ ಇರ್ತೀವಿ ಅಂದ್ರೆ ಭಗವಂತನ ರೀತಿನೇ ನಾವು ಬದುಕ್ತಾ ಇದೀವಿ ಅಂತ. ಸತ್ಯ ಹೇಳೋರ್ ಜೊತೆ ಯಾರು ಇರಲ್ಲ, ಒಬ್ಬ ಒಬ್ಬಂಟಿಯಾಗಿರ್ಬೋದು, ಆದ್ರೆ ಅವ್ರಲ್ಲಿ ಆತ್ಮವಿಶ್ವಾಸ ಇರ್ತದೆ, ಧೈರ್ಯ ಇರ್ತದೆ, ಆಮೇಲೆ ಅವರ ಸ್ಥೈರ್ಯ ಇರ್ತದೆ. ಅವ್ರಿಗೆ ಏನ್ ಬೇಕಾದ್ರೂ ಆದ್ರೂ ಅವ್ರ ಜೀವನ ನಡೆಸೋದಕ್ಕೆ ಅವ್ರಿಗೆ ಅತಿ ಹೆಚ್ಚು ತಾಕತ್ತಿರ್ತದೆ. ಅವ್ರ ಜೊತೆ ಯಾರು ಇಲ್ಲ ಅಂದ್ರೆ ಸಾಕ್ಷಾತ್ ಭಗವಂತನೇ ಅಂತವ್ರ ಜೊತೆ ಇರ್ತಾರೆ. ನೋಡಿ, ಈ ಸುಳ್ಳು ಹೇಳೋರ್ ಕತೆ ನೋಡ್ಕೊಳ್ಳಿ, ಈಗ ತುಂಬಾ ಚೆನ್ನಾಗಿರ್ತದೆ. ನೋಡಿ, ಪ್ರತಿ ದಿನ, ಪ್ರತಿ ಕ್ಷಣ, ಪ್ರತಿ ಇದ್ರಲ್ಲೂ ಕ್ರಿಯೆಗಳು ಮಾಡ್ಬೇಕಾದ್ರೆ ಸುಳ್ಳು ಅತಿ ಹೆಚ್ಚು ಹೇಳ್ತಾರೆ ಇವ್ರು. ನೋಡಿ, ಸುಳ್ಳು ಹೇಳೋದೇ ಇವರ ಆಸೆಗೇನೆ, ಇವರ ಮೋಸಗೇನೆ. ಅಂದ್ರೆ ಒಂದು ಹುಡುಗಿ ಒಂದು ಹುಡುಗನ ಹತ್ರ ಸುಳ್ಳು ಹೇಳಿ ಮೋಸ ಮಾಡಿ, ವಂಚನೆ ಮಾಡಿ ಪ್ರೀತಿ ಬಲೆಗೆ ಬೀಳ್ಸೋದಾಗಿರ್ಬೋದು, ಅಥವಾ ಅವ್ರ ಹತ್ರ ಇರೋ ವಸ್ತುಗಳನ್ನ ಪಡ್ಕೊಳ್ಳೋದಾಗಿರ್ಬೋದು. ಕೊನೆಗೆ ಇವನ್ ಬೇಡ ಅಂತಂದ್ರೆ ಇನ್ನೊಬ್ಬ ಸಿಕ್ಕರೆ ಅವನ ಹತ್ರ ಹೋಗ್ಬಿಡೋದು. ಅಥವಾ ಹುಡ್ ಹೆಣ್ಮಗುಗೆ ಹುಡುಗರು ಯಾರಾದ್ರೂ ಪ್ರೀತಿ ಮಾಡೋದು, ವಂಚನೆ ಮಾಡೋದು, ಮೋಸ ಮಾಡೋದು, ಪ್ರೀತಿ ಗೀತಿ ಮಾಡೋದು, ಅವ್ರ ಹತ್ರ ಏನೇನ್ ಪಡ್ಕೊಬೇಕು ಅದನ್ನೆಲ್ಲ ಪಡ್ಕೊಂಡು ಆ ಹುಡುಗಿ ಬಿಟ್ಟು ಹೋಗೋದು. ಇನ್ನ ಈ ವ್ಯವಹಾರಗಳಲ್ಲಿ ಬಂದ್ರೆ ನೋಡಿ, ಪ್ರತಿದಿನ ಅಣ್ಣ ಅನ್ನೋದು, ತಮ್ಮ ಅನ್ನೋದು, ನಿಮ್ಮ ಅಕ್ಕ ನಮ್ಮ ಅಕ್ಕ ಇದ್ದಂಗಪ್ಪ ನೀವು, ನಿಮ್ ನನ್ನ ತಮ್ಮ ಇದ್ದಂಗಪ್ಪ ಅನ್ನೋದು, ಬರೇ ಈ ರೀತಿ ಸುಳ್ಳುಗಳು ಹೇಳಿ ಅವ್ರ ಹತ್ರ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಅವ್ರನ್ನೆಲ್ಲ ಬಳಸ್ಕೊಳ್ಳೋದು. ಬಳಸ್ಕೊಂಡಾದ್ಮೇಲೆ ನೀನ್ ಯಾರೋ ನಾನು ಯಾರೋ ಅಂತ ಬಿಟ್ಟೋಗೋದು. ನೋಡಿ, ಯಾವ್ದಾನ ಒಂದು ವಸ್ತುಗಳು ಇರ್ತದೆ ಅಂತಂದ್ರೆ ಅದನ್ನ ಆ ಕಮ್ಮಿ ಬೆಲೆ ಇರ್ತದೆ, ಅದಕ್ಕೆ ತಕ್ಕನಾಗಿ ವ್ಯಾಪಾರ ಲಾಭ ಇಟ್ಕೊಂಡು ಮಾಡ್ತೀರಾ. ಡೂಪ್ಲಿಕೇಟ್ ಮಾರೋದು, ಸುಳ್ಳು ಹೇಳೋದು, ಮೋಸ ಮಾಡೋದು, ದುಡ್ಡಿನಾಸೆಗೆ ಜನಗಳಿಗೆ ಯಾಮಾರಿಸೋದು, ಸರಿನಾ? ನೋಡಿ, ಯಾವ್ದಾನ ವ್ಯವಹಾರ ಮಾಡ್ತಿದೀವಿ, ಸೈಟ್ ತಗೊಂತ ಇದೀವೋ, ಯಾ ಜಮೀನ್ ತಗೊಂತಿದೀವೋ, ಮತ್ತೆ ಏನಾರ ಒಂದ್ ಯಾವ್ದಾನ ಒಳ್ಳೆ ಏನಾರ ಪರ್ಚೇಸ್ ಮಾಡ್ತೀವಿ ಅಂದ್ರೆ ಅದ್ರಲ್ಲಿರೋ ಲೋಪ ಎಲ್ಲ ಮುಚ್ಚಿಕ್ಬಿಡೋದು, ದುಡ್ಡಿನಾಸೆಗೆ ಇವ್ರ ಸ್ವಾರ್ಥಕ್ಕೆ ಎಲ್ಲ ಸುಳ್ಳು ಹೇಳಿ ಮೋಸ ಮಾಡಿ ಬಡವ್ರ ಬಗ್ರುಗಳನ್ನ ಯಾಮಾರಿಸೋದು. ನೋಡಿ, ಅತಿ ಹೆಚ್ಚು ನೀವು ಯಾರನ್ನ ನೋಡ್ತೀರಾ ಅಂತಂದ್ರೆ ಸುಳ್ಳು ಹೇಳೋರು, ಮೋಸ ಮಾಡೋರು ಅಂತಂದ್ರೆ ಯಾರು ರೈತರಾಗ್ಲಿ, ಬಡ ಏನು ಗೌರ್ಮೆಂಟ್ ಶಾಲೆಗಳಲ್ಲಿ ಓದಿರೋ ಹುಡುಗರುಗಳಾಗ್ಲಿ, ಅಥವಾ ಬಡವರಾಗ್ಲಿ, ಇವರೆಲ್ಲ ಯಾವತ್ತು ಇದನ್ನೆಲ್ಲ ಮಾಡೋದೇ ಇಲ್ಲ, ಸುಳ್ಳು ಅತಿ ಹೆಚ್ಚು ಹೇಳೋದೇ ಇಲ್ಲ. ಸಣ್ಣ ಪುಟ್ಟ ಸುಳ್ಳು ಹೇಳ್ಬೋದು ಅಷ್ಟೇನೆ ಅವರು. ಇದಕ್ಕೆ ಈ ಯಾರು ಅತಿ ಹೆಚ್ಚು ಓದಿರ್ತಾರೆ, ಅತಿ ಹೆಚ್ಚು ವಿದ್ಯಾವಂತರಾಗಿರ್ತಾರೆ, ಇವ್ರು ಬಂದು ವಿದ್ಯಾ ವಿದ್ಯಾಭ್ಯಾಸ ಕಲ್ತಿರೋದೇನಕ್ಕೆ ಅಂದ್ರೆ ಮಾನವೀಯ ಮೌಲ್ಯಗಳನ್ನ ಅತಿ ಹೆಚ್ಚು ತಿಳ್ಕೊಳ್ಳೋದಕ್ಕೆ. ಯಾರು ದಡ್ಡ ದಡ್ಡತನದಲ್ಲಿ ಇರ್ತಾರೋ ಅವರು ಒಳ್ಳೆ ವಿಷಯ ಅತಿ ಹೆಚ್ಚು ತಿಳಿಸೋದಕ್ಕೆ ಇವರು ಅತಿ ಹೆಚ್ಚು ವಿದ್ಯಾಭ್ಯಾಸ ಮಾಡಿದ್ರೆ ಅದನ್ನೆಲ್ಲ ಇವರು ಸುಳ್ಳು ಹೇಳೋದಕ್ಕೆ, ಮನೇಲಿ ಅಪ್ಪ ಅಮ್ಮನ ಯಾಮಾರ್ಸೋದಕ್ಕೆ, ಅಕ್ಕ ತಂಗಿರ್ನ ಯಾಮಾರ್ಸೋಕೆ, ಅಣ್ಣ ತಮ್ಮನ ಯಾಮಾರ್ಸೋಕೆ, ಗಂಡನ ಯಾಮಾರ್ಸೋಕೆ, ಹೆಂಡತಿನ ಯಾಮಾರ್ಸೋಕೆ, ಸಮಾಜನ ಯಾಮಾರ್ಸೋದಕ್ಕೆ, ಇದಕ್ಕೆ ಇದನ್ನು ಬಳಕಂತಾರೆ. ನೋಡಿ, ಈ ಚೀಟಿಂಗ್, ಈ ಮೋಸ ಮಾಡೋದೇನಂತಾರೆ ನೋಡಿ, ಅದರಿಂದನೇ ಸುಳ್ಳು ಉತ್ಪತ್ತಿ ಆಗದೆ. ಫಸ್ಟ್ ಮೋಸ ಮಾಡೋದ್ರಲ್ಲಿ ಸುಳ್ಳು ಹೇಳೋ ಮಾತುಗಳಿಂದನೇ ಸೃಷ್ಟಿಯಾಗೋದು, ಸುಳ್ಳು ಶುರು ಆಗೋದೇ ಅಲ್ಲಿಂದನೇ. ನೋಡಿ, ಇವರು ಸುಳ್ಳೇಳಿ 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 ಸಿಗಾಕಂತ ಇರ್ತಾರೆ ಪದೇ ಪದೇ. ಸಿಗಾಕಂಡ್ರೆ ಇವ್ರು ಏನ್ ಮಾಡ್ತಾರೆ, ಇನ್ನ ಬಲಾಢ್ರಾಗ್ತಾ ಇರ್ತಾರೆ, ಇನ್ನ ಬಲಶಾಲಿಗಳಾಗ್ತಾ ಇರ್ತಾರೆ. ಯಾವ ರೀತಿ ನೆಕ್ಸ್ಟ್ ನಾನು ಸುಳ್ಳು ಹೇಳಿ ಅಥವಾ ಮೋಸ ಮಾಡಿ ಸಿಗಾಕಂಡ್ರೆ ನೆಕ್ಸ್ಟ್ ಸತಿ ಸಿಗಾಕೊಂಬಾರ್ದು ಅಂತ ಅದು ಅಷ್ಟು ಆಕ್ಟಿವ್ ಆಕ್ಟಿವ್ ಆಗಿ ಅಷ್ಟು ಚಾಕಚಕ್ಯತೆಯಿಂದ ನೆಕ್ಸ್ಟ್ ಇನ್ನ ಅಪ್ಡೇಟ್ ಆಗಿ ಇನ್ನ ಮುಂದಕ್ಕೆ ಹೋಗ್ತಾ ಇರ್ತಾರೆ. ಅವರೆಲ್ಲೂ ನಿಲ್ಲೋದಿಲ್ಲ. ನೋಡಿ, ಈ ರೀತಿ ಮಾಡ್ಬೋದು ನೀವು. ಆದ್ರೆ ನೋಡಿ, ಸುಳ್ಳು ಹೇಳಿ ಆ ಕ್ಷಣಕ್ಕೆ ನೀವು ಸುಖ ಪಟ್ಟಿರ್ಬೋದು ಅಥವಾ ಅದರಿಂದ ನೀವು ಲಾಭ ಪಡ್ಕೊಂಡಿರ್ಬೋದು, ಇವತ್ತಿನ ದಿನ ನೀವು ನಗ್ತಾ ಇರ್ಬೋದು, ಸಂತೋಷವಾಗಿರ್ಬೋದು. ಆದ್ರೆ ನಿಮಗೊಂದ್ ದಿನ ಬರ್ತದೆ, ನೀವು ಮಾಡಿರುವಂತ ಮೋಸ ಅನ್ಯಾಯಕ್ಕೆ ಭಗವಂತ ಅದಕ್ಕೆ ಪ್ರತೀಕಾರ ತೀರ್ಸ್ಕಂತಾನೆ. ನೋಡಿ, ಭಗವದ್ಗೀತೆನ ಶ್ರೀಕೃಷ್ಣನ್ ಹೇಳಿದಾನೆ, ನೀವು ಯಾರಿಗಾದ್ರೂ ಮೋಸ ಮಾಡ್ತಾ ಇದ್ದೀರಾ, ಸುಳ್ಳು ಹೇಳ್ತಾ ಇದ್ದೀರಾ, ಯಾಮಾರಿಸ್ತಿದ್ದೀರಾ ಅಂತಂದ್ರೆ ನೀವು ಇನ್ನೊಬ್ರ ಹತ್ರ ಯಾರ ಹತ್ರನ ಸಿಗಕ್ಕಂತೀರಾ? ಏನಂದ್ರೆ ನೀವೆಷ್ಟು ಮೋಸ ಅನ್ಯಾಯ ವಂಚನೆ ಮಾಡಿ ಸುಳ್ಳು ಹೇಳಿ ಯಾಮಾರಿಸಿದ್ದೀರಾ, ಅದಕ್ಕಿಂತ ಹತ್ತು ಪಟ್ಟಷ್ಟು ಜಾಸ್ತಿ ಯಾಮಾರಿಸೋರು, ಸುಳ್ಳು ಹೇಳೋರು, ಮೋಸ ಮಾಡೋರ ಹತ್ರ ಹೋಗಿ ಸಿಗಾಕೊಂಡು ನೀವು ಸಾಯ್ತೀರಾ, ನರಳ್ತೀರಾ ಅಂತಾನೆ ಹೇಳ್ಬಿಟ್ಟಿದ್ದಾರೆ. ನೋಡಿ, ಇದೆಲ್ಲ ನಾವು ತಿಳ್ಕೊಬೇಕು. ನಾವು ಇದನ್ನೆಲ್ಲ ಮೊದ್ ಏನು ಇದನ್ನ ತಿಳ್ಕೊಂಡು ನಾವು ಪಾಲನೆಯಲ್ಲಿ ಇಕ್ಕೊಬೇಕು. ನೋಡಿ, ನಾವು ನಮ್ಮ ದ ನಮ್ಮ ಭಾರತ ದೇಶ ಎಂಥದ್ದು ಅಂತಂದ್ರೆ, ನಮ್ಮ ಸಂಸ್ಕಾರಗಳು ಎಂಥದ್ದು ಅಂತಂದ್ರೆ, ನೋಡಿ ಸ್ನೇಹಿತರೆ, ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನಾವು ಸುಳ್ಳು ಹೇಳೋರಲ್ಲ. ಅದರಲ್ಲೂ ದಕ್ಷಿಣ ಭಾರತದಲ್ಲಿ ನಾವೇನಿದೀವಿ, ಸುಳ್ಳು ಹೇಳೋರಲ್ಲ, ಮೋಸ ಮಾಡೋರಲ್ಲ, ವಂಚನೆ ಮಾಡೋರಲ್ಲ. ಯಾರೇ ಬಂದ್ರು ಅವ್ರಿಗೆ ಆಹಾರ ನೀರು ಕೊಡೋರು, ಜ್ಞಾನನ ಅವ್ರಿಗೆ ನೀಡ್ಬಿಟ್ಟು ಅವ್ರನ್ನ ಕೆಳಗೆ ಬಿದ್ದಿರೋರ್ನ ಮೇಲೆತ್ತೋದಕ್ಕೆ ಅತಿ ಹೆಚ್ಚು ನಮ್ಮ ದಾಸರು, ಶರಣರು, ವಚನಕಾರರು, ಕವಿಗಳು, ಸಾಹಿತಿಗಳು, ಋಷಿಮುನಿಗಳು ಎಲ್ಲರೂ ಇದನ್ನೇ ಪಾಡೆತ್ತಿರೋದು. ಅಂಥ ವಂಶಾವಳಿಗಳಿಂದ ನಾವು ಬಂದಿರೋರು, ಅಂಥ ಪರಂಪರೆಯಿಂದ ಬಂದಿರೋರು. ಅದು ಯಾಕೆ ನಾವು ನಮ್ಮ ಸ್ವಾರ್ಥಕ್ಕೆ, ಏನು ಕ್ಷಣಿಕ ಸುಖಗಳಿಗೆ, ಕ್ಷಣಿಕ ವಸ್ತುಗಳಿಗೆ, ಕ್ಷಣಿಕ ಸುಖಕ್ಕೋಸ್ಕರ ನಾವು ಸುಳ್ಳೇಳಿ ಕೆಲವರು ಮೋಸ ಮಾಡೋದು, ವಂಚನೆ ಮಾಡೋದೆಲ್ಲ ಮಾಡಿದ್ರೆ ಭಗವಂತ ಮೆಚ್ತಾನ? ನೋಡಿ, ನೀವು ಮಾಡುವಂಥ ತಪ್ಪು, ನೀವು ಮಾಡುವಂಥ ಅನ್ಯಾಯ, ಮೋಸ ಯಾರೂ ಕಾಣ್ತಾ ಇಲ್ಲ, ಯಾರಿಗೂ ಹೊರಗಡೆ ಜಗತ್ತಲ್ಲಿ ನೋಡ್ತಾ ಇಲ್ಲ, ನಮ್ಗೇನು ಆಗಲ್ಲ ಬಿಡು ಅಂತ ಅನ್ಕೊಬೋದು. ನಿಮ್ಮೊಳಗೊಂದು ಆತ್ಮ ಇದೆಯಲ್ಲ, ಆತ್ಮಸಾಕ್ಷಿ ಇದೆಯಲ್ವಾ, ಅದು ಗೊತ್ತೇ ಗೊತ್ತಿರುತ್ತಾ. ನೀನು ಸುಳ್ಳು ಪ್ರತಿ ಸಾರಿ ನೀವು ಸುಳ್ಳು ಹೇಳ್ಬೇಕಾದ್ರು ಅದು ಅದು ಹೇಳ್ತಾ ಇರ್ತದೆ ನೀವು ಒಳಗಡೆ, ನೀವು ಸುಳ್ಳು ಹೇಳ್ತಾ ಇದ್ದೀರಾ, ಮೋಸ ಮಾಡ್ತಾ ಇದ್ದೀರಾ ಅಂತ. ಅದು ಲೆಕ್ಕ ಚೆನ್ನಾಗಿ ಮಾಡಿಕೊಂಡಿರ್ತದೆ. ನಿಮ್ಗೆ ಒಂದು ಹಂತ ಬಂದಾಗ ಅದಕ್ಕೆ ನಿಮಗೆ ಪ್ರತೀಕಾರ ತೀರ್ಸ್ಕೊಂಡೇ ತೀರಿಸ್ಕೊಂತದೆ. ದಯವಿಟ್ಟು ಸ್ನೇಹಿತರೆ, ನನ್ನ ಮಾತನ್ನು ನೀವು ಬೇಜಾರಾಗಿರ್ಬೋದು ಅಥವಾ ನೀನೇನು ಸುಳ್ಳು ಹೇಳಲ್ವಲ್ಲಪ್ಪ ಅಂತ ಅನ್ಬೋದು. ನೋಡಿ, ಸುಳ್ಳು ಹೇಳ್ಬೇಕು ಎಂಥ ಕಾರಣದಲ್ಲಿ ಹೇಳ್ಬೇಕು ಅಂತಂದ್ರೆ, ಹಿರಿಯರುಗಳು ಹೇಳ್ಕೊಟ್ಟಿದ್ದಾರೆ, ನಿನ್ನ ತಲೆ ಹೋಯ್ತೈತೆ ಅಂತ ಅನ್ಕೋ, ಅವಾಗ ಒಂದು ಸುಳ್ಳು ಹೇಳ್ಕೊ. ಅಥವಾ ನೀನು ಯಾವ್ದಾನ ಸುಳ್ಳು ಹೇಳ್ತಾ ಇದೀಯ, ಒಂದು ಸಣ್ಣ ಸುಳ್ಳು ಹೇಳ್ಬಿಡ್ತಾ ಇದೀಯ ಅಂತಂದ್ರೆ, ಒಂದ್ ಯಾವ್ದಾನ ಮದುವೆ, ಒಂದ್ ಹೆಣ್ಣಿಗೋ ಒಂದ್ ಗಂಡಿಗೋ ಮದುವೆ ಮಾಡುವಂಥ ಸಂದರ್ಭದಲ್ಲಿ ಅವ್ರ ಒಂದ್ ಸಣ್ಣದ ಯಾವ್ದಾನ ಸುಳ್ಳು ಹೇಳ್ಕೊ. ಯಾವ್ದಾನ ಯಾರನ್ನ ಜೀವಂತವಾಗಿ ಇರೋರ ಜೀವ ಉಳಿಸ್ಬೇಕು, ನಾನು ಯಾವ್ದೊಂದು ಸುಳ್ಳು ಹೇಳಿದ್ರೆ ಅವ್ರ ಜೀವ ಉಳಿತದೆ ಅಂತ ಸಂದರ್ಭದಲ್ಲಿ ಒಂದು ಸುಳ್ಳು ಹೇಳ್ಬೇಕಷ್ಟೇನೆ ಅಲ್ವಾ? ಪ್ರತಿ ಕ್ಷಣ ನಾವು ಸುಳ್ಳು ಹೇಳ್ತಾ ಇರ್ತೀವಿ, ತುಂಬಾ ದೊಡ್ಡ ತಪ್ಪು. ನೋಡಿ, ಹತ್ತು ನಿಮಿಷ ಆಗುತ್ತೆ ಬರೋಕೆ ಅಂತಂದ್ರೆ ಐದು ನಿಮಿಷ ಬಂದೆ ಅಂದ್ಬಿಡ್ತೀವಿ, ಐದು ನಿಮಿಷಕ್ಕೆ ಅಲ್ಲಿ ಹೋಗಲ್ಲ. ಈಗ ನಿನ್ಗೆ ಹತ್ತು ಸಾವಿರ ಇಸ್ಕೊಂಡಿದ್ದೀನಪ್ಪ, ನಿನ್ಗೆ ಯಾಕೆ ನಾಳೆ ನಾಳೆ ಸೋಮವಾರ ಬೆಳಗ್ಗೆ ಕೊಡ್ತೀನಿ ಅಂತ ಅನ್ನೋದು ಫೋನ್ ಮಾಡಿ ಸಾಲ ಇಸ್ಕೊಂಡಿರೋರ್ಗೆ ಒಂದು ವಾರ ಆದ್ರೂ ಫೋನ್ ಎತ್ತಲ್ಲ, ಇದು ಮಾಡಲ್ಲ. ನಾಳೆ ನಾಳೆ ನಾಡ್ದು ಅನ್ನೋದು, ಯಾಮಾರ್ಸೋದು, ಮೋಸ ಮಾಡೋದು. ನೋಡಿ, ನೀವೆಲ್ಲ ಈ ಸುಳ್ಳು ಹೇಳಿ ಮೋಸ ಮಾಡಿ ವಂಚನೆ ಮಾಡಿ ಏನ್ ಮಾಡಿರ್ತೀರಾ ಅಂದ್ರೆ, ಒಂದೊಂದು ಮಕ್ಳಿಗೆ ಆಸ್ತಿ ಮಾಡಿರ್ತೀರಾ, ಅಥವಾ ನೀವು ಆಸ್ತಿ ಮಾಡ್ಕೊಂಡಿರ್ತೀರಾ ಮದುವೆ ಆಗಿಲ್ಲ ಅಂತಂದ್ರೆ, ಅಥವಾ ನಿಮ್ಮ ಏನು ಪ್ರಿಯಸಿಗೋ ಅಥವಾ ನಿಮ್ಮ ಪ್ರಿಯತರಕ್ಕೋ ಅವರ ಸುಖಕ್ಕೋಸ್ಕರ ಇದೆಲ್ಲ ಮಾಡಿರ್ತೀರಾ. ನೋಡಿ, ನೀವೇ ಆರೋಗ್ಯವಾಗಿಲ್ಲ ಅಂತಂದ್ರೆ, ನೀವು ಮಾಡಿರೋ ಆಸ್ತಿ ಸಂಪಾದನೆ ನಿಮ್ಮ ಮಕ್ಳುಗಳು ಉಳಿಸ್ಕೊಂಡಿಲ್ಲ ಅಂತಂದ್ರೆ, ಸುಳ್ಳು ವಂಚನೆ ಮಾಡಿ ಮೋಸ ಮಾಡಿದ್ರೆ ಅದನ್ನೆಲ್ಲ ಕಿತ್ಕೊಂಡಿರ ಇರ್ತಾನೆ ಭಗವಂತ. ಇದನ್ನೆಲ್ಲ ನೀವು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ಈ ಭೂಮಿ ಮೇಲೆ ಶಾಶ್ವತವಾಗಿ ಯಾರನ್ನ ನೆಲೆ ನಿಲ್ಸವ್ರೆ ಅಂತಂದ್ರೆ ಸತ್ಯ ಹೇಳೋರು, ಧರ್ಮವಾಗಿ ಬದುಕ್ತವ್ರು, ನ್ಯಾಯ ನೀತಿಯಿಂದ ಬದುಕ್ತವ್ರು ಬಾಳ್ದವ್ರೇನೆ ಸತ್ತ ಮೇಲೂ ಬದುಕೋದು. ಅವ್ರ ಜೊತೆ ಸಾಕ್ಷಾತ್ ಭಗವಂತನೇ ಇರ್ತಾನೆ, ಅವರೇ ಭಗವಂತ ಸ್ವರೂಪ. ದಯವಿಟ್ಟು ಅತಿ ಹೆಚ್ಚು ಸುಳ್ಳು ಹೇಳ್ಬೇಡಿ, ಯಾರಿಗೂ ಮೋಸ ಮಾಡಬೇಡಿ, ವಂಚನೆ ಮಾಡಬೇಡಿ, ಮನೆ ಹಾಳು ಮಾಡಬೇಡಿ. ದಯವಿಟ್ಟು ಆದಷ್ಟು ಸತ್ಯವಾಗಿ ಬದುಕಿ. ಸತ್ಯವಾಗಿ ಬದುಕಿದ್ರೆ ನೀವೇ ಭಗವಂತನ ಸ್ವರೂಪದಲ್ಲಿ ಇರ್ತೀರಾ. ದಯವಿಟ್ಟು ಸುಳ್ಳು ಹೇಳೋದನ್ನ ಕಮ್ಮಿ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ನನ್ನ ಈ ಮಾತಿಂದ ಏನಾದ್ರು ಯಾರಿಗಾನ ಬೇಜಾರಾಗಿದ್ರೆ ದಯವಿಟ್ಟು ಅಪಾರ್ಥ ಮಾಡ್ಕೊಂಬೇಡಿ. ನಮ್ಮಲ್ಲಿರೋ ಒಳ್ಳೆ ವಿಚಾರ ನಾಲ್ಕು ಜನ ಕೇಳ್ತಾ ಇದ್ರೆ ತಾನೇ ಪರಿವರ್ತನೆ ಆಗೋದಕ್ಕೆ ಸಾಧ್ಯ. ಈ ನಿಟ್ಟಿನಲ್ಲಿ ನಾವು ತಿಳಿಸೋ ತಿಳಿಸಿದೀವಿ, ಬದಲಾಗೋದು ಬಿಡೋದು ನಿಮಗೆ ಬಿಟ್ಟಿದ್ದು. ನೀವು ಸತ್ಯವಾಗಿ ಬದುಕ್ ನೋಡಿ, ತುಂಬಾ ಆನಂದವಾಗಿರ್ತೀರ, ಸಂತೋಷವಾಗಿರ್ತೀರಾ. ನೀವು ಇವತ್ತಲ್ಲ ನಾಳೆ ಇವು ಸುಳ್ಳು ಹೇಳ್ಬಿಟ್ಟಿದ್ದೀರಾ, ಒಂದ್ ವರ್ಷ ಯಾಮಾರಿಸ್ಬೋದು ಅಥವಾ ಎರಡು ವರ್ಷ ಯಾಮಾರಿಸಿರ್ಬೋದು, ಒಂದಲ್ಲ ಒಂದಿನ ನೀವು ಹೇಳಿರೋದೆಲ್ಲ ಸುಳ್ಳು ಅಂತ ಹೊರಗಡೆ ಜಗತ್ತು ಗೊತ್ತಾಗೇ ಗೊತ್ತಾಗುತ್ತೆ. ಅವಾಗ ನೀವು ತುಂಬಾ ನೊಂದ್ಕೊಬೇಕಾಗುತ್ತೆ, ಮರ್ಯಾದೆ ಹೋಗುತ್ತೆ. ಬಾಗ್ಲಲ್ಲಿ ಬಿಡೋ ಚಪ್ಪಲಿಗಿನ ಕಡೆಯಾಗಿ ಜನ ನಿಮ್ಮನ್ನ ನೋಡ್ತಾರೆ ಅವಾಗ, ಆಮೇಲೆ ನಿಮಗೆ ಮರ್ಯಾದೆ ಹೋಗುತ್ತೆ ಅಲ್ವಾ? ಮನುಷ್ಯ ಬದುಕೋದೇ ಮಾನ ಮರ್ಯಾದೆಗೋಸ್ಕರ, ಗೌರವಕ್ಕೋಸ್ಕರ. ಅದೇ ನೀವು ಉಳಿಸ್ಕೊಳ್ಳಿಲ್ಲ ಅಂದ್ರೆ ನೀವು ಬದುಕಿದ್ದು ವೇಸ್ಟ್ ಅಲ್ವಾ? ಈ ನಿಟ್ಟಿನಲ್ಲಿ ಎಲ್ಲರೂ ಅರ್ಥ ಮಾಡ್ಕೊಂಡು ಬದಲಾಯ್ತೀರಾ ಅಂತ ಅನ್ಕೊಂಡಿದ್ದೀನಿ. ದಯವಿಟ್ಟು ಆದಷ್ಟು ಸತ್ಯವಾಗಿ ಬದುಕಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ಈ ಮಾಹಿತಿ ಏನಾದ್ರು ಚೆನ್ನಾಗಿತ್ತು ಅಂತಂದ್ರೆ ನಿಮ್ಮ ಸ್ನೇಹಿತರು ಕುಟುಂಬಸ್ಥರು ತಿಳಿಸ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಆತ್ಮ ನಮಸ್ಕಾರ. ಓಂ ನಮಃ ಶಿವಾಯ. ಶಿವಾಯ ನಮಃ.